ನಮಗೊಂದು 15 ದಿವಸ ಟೈಮ್ ಕೊಡ್ತೀರಾ, ನಾವು ಯಾರು ಒಪ್ಕೊಂಡಿದ್ದೀವೋ ಅವರನ್ನು ಈ ಕ್ಯಾರೆಕ್ಟರ್ ಮಾಡಬೇಡಿ ಅಂತ ಒಪ್ಪಿಸ್ಬಿಟ್ಟು ನಿಮ್ಮನ್ನು ಅದಕ್ಕೆ ತಗೋತೀವಿ ಅಂತ. ಮಾಜಿ ಮುಖ್ಯಮಂತ್ರಿಗಳಾದ ರಾಮಕೃಷ್ಣ ಹೆಗ್ಗಡೆ ಅವರ ಫ್ಯಾಮ್ಲಿನಲ್ಲಿ ನಡೆದಂಥ ಕತೆ. ಕನ್ನಡದಲ್ಲಿ ಮೊದಲನೇ ಮೆಗಾ ಸೀರಿಯಲ್ 1001 ಎಪಿಸೋಡ್ ಆಗಿದ್ದು ವಠಾರ. ರಾಧಮ್ಮ ನಿಮ್ದಾಯ್ತು, ನೀವು ಮೇಕಪ್ ತೆಗಿಬೋದು ಅನ್ನೋ ತನಕ ಹೀಗೆ ಕೂತಿರೋರು ಸರ್. ಆಮೇಲೆ ನೋಡೋಕೆ ಸಣ್ಣಗಿದ್ದೀನಿ, ಸ್ವಲ್ಪ ಬಡವ್ರ ಥರ ಕಾಣಿಸ್ತೀನಿ ಅನ್ನೋ ಕಾರಣಕ್ಕೆ ಬಡವ್ರ ಕ್ಯಾರೆಕ್ಟರ್ಗೆ ಫಿಕ್ಸ್ ಆಗೋಗ್ಬಿಟ್ಟೆ ನಾನು. ಅವರು 10 ಗಂಟೆಗೆ ಬರ್ತೀನಿ ಅಂತ ಹೇಳಿರೋರು ಸರ್. 10 ಗಂಟೆ ಅಂದರೆ 10 ಗಂಟೆಗೆ 5 ನಿಮಿಷ ಇರುವಾಗ ಅವ್ರ ಕಾರು ಎಂಟ್ರಾಗೋದು. ವಿನಯ ಪ್ರಸಾದ್ ಅವರು ಸರ್, ಇಲ್ಲೆಲ್ಲ ಶೂಟಿಂಗ್ ನಡೀತಿದೆ ಅಂತ ಹೇಳಿದ್ರೆ ಒಂದು ಸೈಡಲ್ಲಿ ಒಂದು ಚೇರ್ ಹಾಕ್ಕೊಂಡು ಕೂತಿರೋರು, ಒಂದು ಪುಸ್ತಕ ಅವ್ರ ಪಾಡಿಗೆ ಅವ್ರು ಓದ್ತಾ ಕೂತಿರೋರು. ಅವ್ರು ಸೀನ್ ಮುಗಿಸೋರು, ಬಂದು ಮತ್ತೆ ಅದೇ ಚೇರ್ ಮೇಲೆ ಕೂತ್ಕೊಳ್ಳೋರು, ಅದು ಪುಸ್ತಕ ಓದೋಕ್ಕೆ ಶುರು ಮಾಡೋರು. ಹಾಗಾಗಿ ಅಕ್ಕಮ್ಮನ ಭಾಗ್ಯದಲ್ಲಿ ನಾನು ಹೀರೋಯಿನ್ ಆದೆ. ಅದಕ್ಕೆ ಒಂದು 20 ದಿನ ಚಿತ್ರದುರ್ಗದಲ್ಲಿ ಶೂಟಿಂಗ್ ಆಯಿತು ಅದು. ಮಮಕಾರದ ಸ್ವತ್ತೆ ಬೆಳದಿಂಗಳನತ್ತೆ ಸ್ವಾತಿಯ ಮಣಿಮುತ್ತೆ ಮಲಗು, ಮುತುಗಾರ ಬರುತ್ತಾನೆ ಬಂದರೆತ್ತಿ ಒಯ್ಯುತ್ತಾನೆ ಮಲಗು ಮಲಗು ಜೋ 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 ಜೋ.
ವಟಾರ ನಿಮ್ಮದು ಬಹಳ ಎಷ್ಟು, 1000 ಎಪಿಸೋಡ್ ಆಯ್ತಾ ಅದು?
ಹಾಂ ಸರ್, 1001.
1000.
ನಮ್ಮದೇ ಮೊದಲನೇ 1001 ಎಪಿಸೋಡ್ ಆಗಿದ್ದು.
ಓ, ಓಕೆ.
ಕನ್ನಡದಲ್ಲಿ ಮೊದಲನೇ ಮೆಗಾ ಸೀರಿಯಲ್ 1001 ಎಪಿಸೋಡ್ ಆಗಿದ್ದು ವಠಾರ.
ಓ, ಬಹಳ ಅದ್ಭುತವಾದ ರೋಲ್ ಅದರಲ್ಲಿ ನಿಮಗೆ ಅಲ್ವಾ?
ಓ ಹೌದು ಸರ್, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡಿದ್ದೆ, ಇದ್ದಕ್ಕಿದ್ದಾಗೆ ಅಷ್ಟು ದೊಡ್ಡ ಕ್ಯಾರೆಕ್ಟ್ರು, ದಿನಾ ಶೂಟಿಂಗು, ದಿನ ಒಂದು 15 ಸೀನ್ ಮಾಡ್ತಿದ್ವಿ ಸರ್ ನಾವು. ನಂಬಲ್ಲ ನೀವು, ಅಮರ್ದೇವ್ ಸರ್ ಅಂತ ಡೈರೆಕ್ಟ್ರು, ಅವ್ರು ಎಷ್ಟು ವರ್ಕೋಹಾಲಿಕ್ ಅಂದರೆ ನಿಜವಾಗ್ಲೂ ಅವ್ರ ಡೆಡಿಕೇಶನ್ನು ಅವ್ರ ಇದು ಹೇಗಿತ್ತು ಅಂದರೆ ಟಕ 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 ಕೆಲಸ ಮಾಡಿಸೋರು ಅವರು. 2 ನಿಮಿಷದಲ್ಲಿ ನಾವು ಸೀರೆ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು, ಅವ್ರ ಮುಂದೆ ನಿಂತ್ಕೋಬೇಕು, ಆ ಥರ ವರ್ಕೋಹಾಲಿಕ್ ಮನುಷ್ಯ ಅವರು. ಅವರ ಇಂದ ಹೇಗೆ ಕೆಲಸ ಮಾಡ್ಬೋದು ಅನ್ನೋದನ್ನ ಅವರಿಂದ ಕಲ್ತ್ವಿ. ಬಟ್ ಅಷ್ಟೇ ಸುಸ್ತು ಆಗೋಗ್ತಿತ್ತು ಸರ್, ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾಯಿದ್ವಿ, ಸುಸ್ತು. ವಠಾರ ಎಂಥ ಹೆಸರು ತಂದು ಕೊಡ್ತು, ಆಮೇಲೆ ದೊಡ್ಡ ದೊಡ್ಡ ರೋಲ್ಗಳನ್ನ ಕೊಡ್ತು ಸರ್ ನನಗೆ. ಬಟ್ ಸೈಮಲ್ಟೇನಿಯಸ್ಲಿ ಒಂದೇನಾಯಿತು ಅಂದರೆ ನನಗೆ ಸಿಗ್ತಾ ಇದ್ದಿದ್ದು ಸಣ್ಣ ಸಣ್ಣ ಪಾತ್ರಗಳು, ಅಂದರೆ ಡಾಕ್ಟ್ರ್ ಕ್ಯಾರೆಕ್ಟ್ರು, ಒಂದು ಲಾಯರು, ಒಂದು ಟೀಚರು, ಈ ಥರ ಕ್ಯಾರೆಕ್ಟರ್ಗಳೆಲ್ಲ ನಿಂತೋಯ್ತು ನನಗೆ ಬರೋದು. ಸಣ್ಣ ಸಣ್ಣ ಕ್ಯಾರೆಕ್ಟರ್ಗೆ ಯಾರೂ ಕರಿತಾನೆ ಇರಲಿಲ್ಲ. ಹಾಗಾಗಿ ನನ್ನೊಳಗಡೆ ನಾನು ಇರೋವಂಥ ಪ್ರತಿಭೆನ ಬೇರೆ ಬೇರೆ ಕಡೆ ಬೇರೆ ಬೇರೆ ಕ್ಯಾರೆಕ್ಟರ್ಗಳಲ್ಲಿ ತೋರಿಸ್ಕೊಳ್ಳೋ ಅಂಥ ಅವಕಾಶಗಳು ನಿಂತು ಹೋಯ್ತು ನನಗೆ. ಆಮೇಲೆ ನೋಡೋಕೆ ಸಣ್ಣಗಿದ್ದೀನಿ, ಸ್ವಲ್ಪ ಬಡವ್ರ ಥರ ಕಾಣಿಸ್ತೀನಿ ಅನ್ನೋ ಕಾರಣಕ್ಕೆ ಬಡವ್ರ ಕ್ಯಾರೆಕ್ಟರ್ಗೆ ಫಿಕ್ಸ್ ಆಗೋಗ್ಬಿಟ್ಟೆ ನಾನು. ಅಲ್ಲಿಂದ ಮತ್ತೆ ಎದ್ದೇಳಕ್ಕೆ ಇದ್ವರ ತನಕನೂ ಆಗಿಲ್ಲ. ಬಟ್ ಒಂದು ನೆನ್ಸ್ಕೊಳ್ಬೇಕೇನಂತಂದರೆ ನಮ್ಮ ಶ್ರುತಿ ನಾಯ್ಡು ಅವರು, ಅವ್ರದ್ದು ಫಸ್ಟ್ ಪ್ರೊಡಕ್ಷನ್ನು ನಮ್ಮಮ್ಮ ಶಾರದೆ ಅಂತ ಸರ್. ಅದರಲ್ಲಿ ಒಂದು ಸಣ್ಣ ಒಬ್ಬರು ಮಂತ್ರವಾದಿ ಇರ್ತಾರೆ, ಆ ಮಂತ್ರವಾದಿ ಹೆಂಡತಿ ಕ್ಯಾರೆಕ್ಟರ್ ಮಾಡಿದ್ದೆ. ಅದಾದ ನಂತರ ನನ್ನ ಚೀಸೋ ಸಾವಿತ್ರಿಗೆ ಕಾಲ್ ಬಂತು. ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ರಮೇಶ್ ಬಾಬು ಅವ್ರು ಫೋನ್ ಮಾಡಿದ್ರು. ಅಮ್ಮ ರಮೇಶಿನ್ ಇದು ಈ ಥರ ಶ್ರುತಿ ನಾಯ್ಡು ಅವ್ರು ಒಂದು ಮಾಡ್ತಾ ಇದ್ದಾರೆ, ನಿಮ್ಮನ್ನು ಇದು ಮಾಡಿದ್ದಾರೆ ಅಂತ ಹೇಳಿದ್ರು. ಕ್ಯಾರೆಕ್ಟರ್ ಏನು ಬಾಬಣ್ಣ ಅಂತಂದೆ. ಅದೇ ಅಮ್ಮ ಅಂತಂದರು. ಹಂಗಾರೆ ಬೇಡ ಬಿಡಿ ಬಾಬಣ್ಣ, ನಾ ಮಾಡಲ್ಲ ಬಿಟ್ಬಿಡಿ ನನ್ನನ್ನು ಅಂತಂದೆ ನಾನು. ಇಲ್ಲ ಇಲ್ಲಮ್ಮ, ಅದು ಡೈರೆಕ್ಟ್ ಮಾಡ್ತಾ ಇರೋದು ಶ್ರುತಿ ನಾಯ್ಡು ಅವರು, ಬಟ್ ಬರೀತಾ ಇರೋದೆಲ್ಲ ರಮೇಶ್ ಇಂದ್ರ ಅವರು. ರಮೇಶ್ ಇಂದ್ರ ಅಂತ ಹಾಂ ಮಾಡ್ತೀನಿ ಬಾಬಣ್ಣ ನಾನು. ಯಾಕೆ ಅಂದರೆ ನಾನು ಮುಕ್ತ ಮಾಡಿದ್ದೆ ಸರ್, ರಮೇಶ್ ಇಂದ್ರ ಅವ್ರ ಜೊತೆನಲ್ಲಿ ಮುಕ್ತ ಸೀರಿಯಲ್ ಮಾಡಿದ್ದೆ. ಅದರಲ್ಲಿ ಹೇಗೆ ಅಂದರೆ ಟೋಪಿ ಶೇಷಪ್ಪ ಅಂತ ಶ್ರೀನಿವಾಸ್ ಪ್ರಭು ಅವರ ಕ್ಯಾರೆಕ್ಟ್ರು, ಅವ್ರ ಹೆಂಡತಿ ಕ್ಯಾರೆಕ್ಟ್ರು. ನಮ್ಮ ಮಗಳನ್ನ ನಮಗೆ ಮೆಡಿಕಲ್ ಓದಿಸ್ಬೇಕು ಅಂತ ಇಷ್ಟ ಇರುತ್ತೆ. ಟೋಪಿ ಶೇಷಪ್ಪನಿಗೆ ತುಂಬ ಜನ ಪರಿಚಯ ಇರ್ತಾರೆ, ಶಾಸಕರು ಅವರು ಇವರು ಎಲ್ಲ ಬೇರೆ ಬೇರೆ ಅವ್ರ ಕೆಲಸಕ್ಕೋಸ್ಕರ ಈ ಮನುಷ್ಯ ಹೋಗಿ ಎಲ್ಲರ ಕೆಲಸಗಳನ್ನು ಮಾಡಿಸ್ಕೊಡ್ತಾ ಇರ್ತಾರೆ, ಮಾಡ್ಕೊಡಿ ಸಾರ್ ಮಾಡ್ಕೊಡಿ ಸಾರ್ ಅಂತ. ಆದರೆ ನಮ್ಮ ಮಕ್ಳ ಬಗ್ಗೆನೇ ನಾವು ಕೇಳೋಕ್ಕೆ ಎಷ್ಟು ಸಂಕೋಚ ಆಗುತ್ತೆ ಅನ್ನೋಂಥ ಒಂದು ಸೀನು. ಅವ್ರು ಹೇಳ್ತಾರೆ, ನೋಡೆ ಗೃಹ ಮಂತ್ರಿಗಳು ನನ್ನ ಫ್ರೆಂಡು, ಶಿಕ್ಷಣ ಮಂತ್ರಿಗಳು ನನ್ನ ಫ್ರೆಂಡು, ಮುಖ್ಯಮಂತ್ರಿಗಳೇ ನನ್ನ ಫ್ರೆಂಡು, ಆದರೆ ನನ್ನ ಮಗಳಿಗೊಂದು ಸೀಟ್ ಕೊಡಿ ಅಂತ ನನ್ಗೆ ಕೇಳೋಕ್ಕೆ ಸಂಕೋಚ ಆಗ್ತಾ ಇದೆ ಅಂತ. ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ರಮೇಶ್ ಇಂದ್ರ ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್. ಅಂದರೆ ಒಬ್ಬ ಡೈರೆಕ್ಟ್ರು ಎಷ್ಟು ಅದನ್ನು ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ ನಮಗೆ, ಅದ್ರ ಮೇಲೆ ನಾವು ಅದನ್ನು ಅದಕ್ಕೆ ಮೇಲೆ ನಾವು ತೊಗೊಂಡು ಹೋಗ್ಬೇಕಾಗತ್ತೆ ಸರ್ ಆ ಸೀನ್ನ. ಆ ಥರ ಅದು ನೋಡ್ಬಿಟ್ನಲ್ಲ ನಾನು ಅವತ್ತಿಂದ, ಇವ್ರ ಜೊತೇಲಿ ಕೆಲಸ ಮಾಡ್ಬೇಕು ನಾನು ಅಂತ ಭಾಳ ಇಷ್ಟ ಇತ್ತು ನನಗೆ. ಸೊ ಆ ತೃಪ್ತಿ ಸಿಕ್ತು ನನಗೆ ರಮೇಶ್ ಇಂದ್ರ ಅವ್ರ ಜೊತೆ ಕೆಲಸ ಮಾಡಿದ್ದು. ಆ ಸೀರಿಯಲಲ್ಲಿ ನನ್ನ ಹೆಸರು ಬಾಗಿರ್ತಿ ಅಂತ. ಅವ್ರು ಇವತ್ತಿಗೂ ನನ್ನನ್ನು ಬಾಗಿರ್ತಿ ಅಂತಾನೆ ಕರೀತಾರೆ. ಸುಧಾ ಅಂತ ಅವ್ರು ಯಾವತ್ತೂ ಕರೆದೇ ಇಲ್ಲ ನನ್ನ.
ಏನು ಪಾತ್ರ ಅದು?
ಅದು ಆ್ಯಕ್ಚುಲಿ ಒಂದು ಹಳ್ಳಿನಲ್ಲಿ ಏನೋ ಒಂದು ಕೂಲಿ ಮಾಡ್ಕೊಂಡಿರ್ತೀವಿ ಸರ್ ನಾವು. ನನ್ನ ಮಗಳು ಇದ್ದಕ್ಕಿದ್ದಾಗೆ ಹೋಗ್ತಾಳೆ, ನದಿ ತೀರಕ್ಕೆ ಹೋಗುವಾಗ ಜೈ ಜಗದೀಶ್ ಅವರು MLA ಆ ಸೀರಿಯಲಲ್ಲಿ, ಅವ್ರ ಮೇಲೆ ಅರ್ಶಿನ ಕುಂಕುಮ ಚೆಲ್ಬಿಡ್ತಾಳೆ ಅವಳು. ಸೊ ಹೇಗೋ ಆಗಿ ಆ ಮನೆಗೇನೆ ನನ್ನ ಮಗಳು ಕೆಲ್ಸಕ್ಕೆ ಹೋಗೋ ಹಾಗಾಗತ್ತೆ. ಹಾಗಾಗಿ ಆಗಿ ಯಾರೋ ಒಬ್ರು ಭವಿಷ್ಯ ಹೇಳ್ತಾರೆ, ಆ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ನೀನು CM ಆಗ್ತೀಯಾ ಅಂತ. ಹಾಗಾಗಿ ಆ ಹುಡುಗಿ ಅವ್ರನ್ನ ಮದುವೆ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಸೊ ಈ ಥರ ಆಗಿ ನಾವು ಅವ್ರಿಗೆ ಬೀಗರಾಗಿ ಹೋಗ್ತೀವಿ. ಒಂದೊಂದು ಸೀನ್ಗಳನ್ನು ಎಷ್ಟು ಸೂಕ್ಷ್ಮವಾಗಿ ತೆಗೆದಿದ್ರು ಅಂದರೆ, ಯುಗಾದಿ ಹಬ್ಬ ನಡೀತಾ ಇರತ್ತೆ ಸರ್. ನಾವು ಬಡವರಲ್ವಾ, ಒಂದು 250 ರೂಪಾಯ್ದು ಒಂದು ಸೀರೆ ತೊಗೊಂಡು ಹೋಗಿರ್ತೀವಿ. ಮುಂದೆಯಿಂದ BV Radha ಅವರು ಅವರ ಸೋದರತ್ತೆ ಆಗಿರ್ತಾರೆ, ಅವ್ರು ಬರ್ತಾರೆ. ಅವ್ರು ಬಂದ ತಕ್ಷಣ ನಾವು ಕವರ್ ಬಚ್ಚಿಟ್ಕೋತೀವಿ. ಯಾಕೆಂದರೆ ಅಷ್ಟು ದೊಡ್ಡ ಮನುಷ್ಯರು ಮನೆಯವ್ರಿಗೆ ನಾವು 250 ರೂಪಾಯಿ ಸೀರೆ ಕೊಡೋದಾ ಅನ್ನೋ ಥರ. ಬಟ್ ನಮ್ಗೆ 250 ರೂಪಾಯಿ ಸೀರೆ ನಮ್ಮ ಮಗ್ಳಿಗೆ ನಾವು ಕೊಡಬೇಕು ಅನ್ನೋ ಆಸೆನೂ ಇರುತ್ತೆ ನಮಗೆ. ಸೊ ಈ ಒಂದು ಕಾಂಟ್ರಾಸ್ಟಲ್ಲಿ ಕೆಲಸ ಮಾಡಿದ್ವಿ ಸರ್. ಅದು ಬಹಳ ಅದ್ಭುತವಾಗಿ, ಅಂದರೆ ಅದು ಏನು ಸೂಕ್ಷ್ಮತೆಗಳು ಬೇಕು ಅನ್ನೋದನ್ನು ಅವರು ಕೇಳಿ ತೆಗಿತಿದ್ರು.
ಬಟ್ ಅವರೇನೆ ಅಷ್ಟು ಒಂದು 5-6 ಸೀರಿಯಲಲ್ಲಿ ನನ್ನನ್ನು ಬಡವರಾಗಿ ನೋಡಿದವರು. ಸಂಘರ್ಷ ಅನ್ನೋ ಒಂದು ಇದರಲ್ಲಿ IAS officer ತಾಯಿ ಕ್ಯಾರೆಕ್ಟರ್ ಮಾಡೋಕ್ಕೆ, ಅಂದರೆ ಮಿಡ್ಲ್ ಕ್ಲಾಸ್ ಕ್ಯಾರೆಕ್ಟರ್ ಮಾಡೋಕ್ಕೆ ಕರೆದು, ಇವಾಗ ನಾನು ರೆಗ್ಯುಲರಾಗಿ ಏನೇನಿದ್ದೀನಿ ಆ ಥರ ತೋರ್ಸೋಕ್ಕೆ ಅಂತ ಶುರು ಮಾಡಿದ್ದು ಮತ್ತೆ ರಮೇಶ್ ಇಂದ್ರ ಅವರೇ. ಸೊ ನಾಗೇಂದ್ರ ಶಾ ಅವ್ರು ಹೇಳಿದ್ರು, ರಮೇಶ ಒಬ್ಬನೇ ಕಣ ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಗೋದು, ಅದಕ್ಕೆ ಅವ್ನು ನಿನ್ನನ್ನು ಸೆಲೆಕ್ಟ್ ಮಾಡಿದ್ದಾನೆ ಅಂತ. ಸೊ ಶ್ರುತಿ ನಾಯ್ಡು ಅವರ ಟೀಮ್ ಅಂತ ಹೇಳಿದ್ರೆ ಅದು ಒಂಥರ ನಂಗೆ ತವ್ರ ಮನೆ ಇದ್ದಂಗೆ. ಯಾಕಂದರೆ ಪ್ರತಿ ವರ್ಷ ನನಗೆ ಶ್ರುತಿ ನಾಯ್ಡು ಅವ್ರ ಮನೆಯಿಂದ ಗೌರಿ ಹಬ್ಬಕ್ಕೆ ಕುಂಕುಮ ಬರುತ್ತೆ, ಸೀರೆ ಬರುತ್ತೆ. ಹಾಗಾಗಿ ಅದು ನನ್ನ ತವ್ರ ಮನೆ. ಅವ್ರು ಯಾವಾಗ ಏನು ಕ್ಯಾರೆಕ್ಟರ್ ಕರೆದ್ರೂ, ಒಂದು ಒಂದು ಶಾರ್ಟ್ ಕರೆದ್ರೂ ನಾನು ಹೋಗ್ತೀನಿ ಸರ್. ಅವ್ರದ್ದೊಂದು ಪ್ರೀಮಿಯರ್ ಪದ್ಮಿನಿ ಅಂತ ಒಂದು ಸಿನಿಮಾ ಆಯಿತು. ಅದು ಆ್ಯಕ್ಚುಲಿ ಒಂದೇ ಒಂದು ಸೀನು, ಒಂದೇ ಒಂದು ಸೀನ್ಗೋಸ್ಕರ ಇಲ್ಲಿಂದ ಚಿಕ್ಕಮಂಗ್ಳೂರಿಗೆ ಹೋಗಿ ಮಾಡಿಕೊಟ್ಬಿಟ್ಟು ಬಂದೆ ನಾನು. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಯಾವತ್ತೂ ಯಾರ ಹತ್ರನೂ ದುಡ್ಡು ಮಾತಾಡಲ್ಲ. ನನಗೆ ಇಷ್ಟೇ ದುಡ್ಡು ಬೇಕು, ಎಷ್ಟು ದಿನ ಬರುತ್ತೆ, ಎಷ್ಟೊತ್ತಿಂದ ಎಷ್ಟೋ ತನಕ ನೀವು ಕೆಲಸ ಮಾಡ್ತೀರಿ, ಆ ಥರ ಎಲ್ಲ ಯಾವುದೂ ಡಿಮ್ಯಾಂಡ್ಸ್ ಇಲ್ಲ ನಂದು. ಆ್ಯಂಡ್ ಸೆಟ್ಟಲ್ಲೂ ಅಷ್ಟೇ, ನಂಗೊಂದು ಸ್ವಲ್ಪ ಮೊಸರನ್ನ ಇದ್ಬಿಟ್ರೆ ಸಾಕು, ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಕೇಳಲ್ಲ. ಹಾಗಾಗಿ ಜಾಸ್ತಿ ಜನ ಜೊತೆ ಕೆಲಸ ಮಾಡೋಕ್ಕೆ, ಜಾಸ್ತಿ ಜಾಸ್ತಿ ಒಳ್ಳೊಳ್ಳೆ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡೋಕ್ಕೆ, ಸೂಕ್ಷ್ಮತೆಗಳ ಜೊತೆ ಕೆಲಸ ಮಾಡೋಕ್ಕೆ ಇದಾಗಿದ್ದು. ಆಮೇಲೆ ಶ್ರುತಿ ನಾಯ್ಡು ಅವರದ್ದೇನೆ ಒಂದು ಯಾರೇ ನೀ ಮೋಹಿನಿ ಅಂತ ಒಂದು ಸೀರಿಯಲು ಸರ್. ನನ್ನ ಮಗಳು ಹೀರೋಯಿನ್ನು ಬೆಳ್ಳಿ ಅಂತ, ಅವಳಿಗೆ ಹೊಟ್ಟೆ ನೋವು ಬಂದ್ಬಿಟ್ಟಿರುತ್ತೆ. ಸೊ ನಾನು ಅಷ್ಟು ದೇವ್ರ ಪೂಜೆ ಮಾಡ್ತಾ ಇರ್ತೀನಿ, ಎಲ್ಲ ಮಾಡ್ತಾ ಇರ್ತೀನಿ, ಆದರೂ ನನ್ನ ಮಗಳು ಕಷ್ಟ ಕಳೆದಿರಲ್ಲ ದೇವರು ಅಂದ್ಬಿಟ್ಟು ದೇವಿ ಮುಖಕ್ಕೆ ಅರ್ಶಿನ ಕುಂಕುಮ ಎಲ್ಲ ಎರಚ್ಬಿಟ್ಟು, ಯಾತಕ್ಕೆ ಹೀಗೆ ಗೋಳೈಕೋತಾ ಇದೆಯಾ ನನ್ನ, ಹಾಗೆ ಹೀಗೆ ಅಂತ ಒಂದು ಸೀನ್ ಮಾಡಿದ್ವಿ. ಅರ್ಧಕ್ಕೆ ನಿಲ್ತು, 2:30 ಆಗೋಯ್ತು ಶೂಟಿಂಗ್. ಎಲ್ಲರೂ ಬೇರೆಯವ್ರಿಗೆಲ್ಲ ಹಸುವಲ್ಲ, ಸರಿ ಬ್ರೇಕ್ ಕೊಡೋಣ ಮೇಡಮ್ ಅಂದರು ಸಂತೋಷ್ ಅಂತ ಎಪಿಸೋಡ್ ಡೈರೆಕ್ಟ್ರು. ಹಾಂ ಸರ್. ಸೊ ಎಲ್ಲರೂ ಹೋದರು. ನಾನು ಅವ್ರನ್ನ ಕೇಳಿದೆ, ಸರ್ ಊಟ ಮಾಡಬೇಕಾ ನಾನಿವಾಗ ಅಂತ ಕೇಳಿದೆ. ಯಾಕೆಂದರೆ ಅರ್ಧ ಆಗಿತ್ತು ಸೀನು, ಇನ್ನು ಅರ್ಧಕ್ಕೆ ಆ ಊಟ ಮಾಡಿಬಿಟ್ರೆ ನಂಗೆ ಆ ಇಂಟೆನ್ಸಿಟಿ ಹೊಟ್ಟೋಗತ್ತೆ ಅಂದ್ಬಿಟ್ಟು ಊಟ ಮಾಡಬೇಕಾ, ಮಾಡದೇ ಇದ್ರೆ ಒಳ್ಳೇದು ಸುಧಮ್ಮ ಅಂದರು. ಮಾಡಲ್ಲ ಬಿಡಿ ಸರ್ ಅಂತ ಹೇಳಿಬಿಟ್ಟು ಮತ್ತು ಆ ಸೀನ್ ಮುಗಿಸಿದ ಮೇಲೆ ನನಗೋಸ್ಕರ ಒಂದು ಸ್ವಲ್ಪ ಮೊಸರನ್ನ ಇಟ್ಟಿದ್ರು, ಆ ಸೀನ್ ಮುಗಿಸಿ ಮಾಡಿದೆ. ಆದರೆ ಈ ಥರ ಎಕ್ಸ್ಪೀರಿಯನ್ಸ್ಗಳು, ಡೈರೆಕ್ಟರ್ಗಳು ಕೂಡ ನನ್ನ ಜೊತೆನಲ್ಲಿ ಅವರಿಗೆ ನನ್ನ ಕೆಪಾಸಿಟಿ ಗೊತ್ತಾಗೋದ್ರಿಂದನೋ ಏನೋ, they were very free ನನ್ನ ಜೊತೆನಲ್ಲಿ ಅವರು. ಇದು ಮಾಡಿದ್ರೆ ಚೆನ್ನಾಗಿರುತ್ತೆ, ಹೀಗೆ ಮಾಡಿ, ಇದಕ್ಕಿಂತ ಇನ್ನು ಜಾಸ್ತಿ ಮಾಡೋಕ್ಕೆ ನಿಮ್ಮ ಕೈಲಿ ಆಗುತ್ತೆ ಮಾಡಿ ಅಂತ ಹೇಳಿ. ಸರ್ಪ ಸಂಬಂಧ ಅಂತ ಒಂದು ಸೀರಿಯಲ್ ಮಾಡಿದ್ವಿ ಸರ್. ಅದರ ರಂಗನಾಥ್ ಪಾರ್ಥ ಅವರು ಡೈರೆಕ್ಟ್ರು. ಅದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊಟ್ಟೋಗಿದ್ದೀವಿ ಶೂಟಿಂಗಿಗೆ. ಅಲ್ಲಿ ಎಲ್ಲ ಕತ್ಲಾಗೋಗ್ತಾ ಇದೆ, ನದಿ ತೀರದಲ್ಲಿ ಸರ್ಪ ಸಂಸ್ಕಾರ ಆಗಬೇಕು ಎಲ್ಲ ಇಟ್ಕೊಂಬಿಟ್ಟಿದ್ದಾರೆ. ಇವ್ರು ಏನಪ್ಪ ಎಲ್ಲಿ ಮಾಡ್ತಾರೆ ಇದನ್ನ ಅಂದರೆ ಪಟ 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 ಶೂಟಿಂಗ್ ಆಗೋಯ್ತು ಸರ್ ಅದು. ಅಂದರೆ ಆ ಅವ್ರ ವೇಗಕ್ಕೆ ನಾವು ಹೊಂದ್ಕೋಬೇಕಾಗತ್ತೆ. ಆ ಥರ ಡೈರೆಕ್ಟರ್ಗಳ ಕೈಲೆಲ್ಲ ಕೆಲಸ ಮಾಡಿದ್ದೀನಲ್ಲ. ಇವಾಗ ಸೆಟ್ಗೆ ಹೋದರೆ ಅವರು ಅಯ್ಯಕ್ಕೆ ಕೂತಿರ್ತಾರೆ, ಕೆಲವ್ರು ಬಂದು ಮಲ್ಕೊಂಬಿಟ್ಟಿರ್ತಾರೆ. ಅದನ್ನೆಲ್ಲ ನೋಡಿದ್ರೆ ಅಯ್ಯೋ ಇವರೆಲ್ಲ ಏನಪ್ಪ ಮೇಕಪ್ ಹಾಕೊಂಡು ಮಲ್ಕೊಂಬಿಟ್ಟಿದಾರಲ್ಲ ಅಂತ ಅನ್ಸುತ್ತೆ. ಅಂದರೆ ಕೆಲವೆಲ್ಲ ನಾನು ಯಾರ್ಯಾರಿಂದ ಕಲಿತೆ ಅನ್ನೋದನ್ನ ಒಂಚೂರು ಹೇಳ್ಬಿಡ್ತೀನಿ ಸರ್ ನಾನು. ಬಿ ಸರೋಜಾದೇವಿ ಅವರು ಸರ್, ಸುಪ್ರಭಾತ ಅಂತ ಒಂದು ಚಾನಲ್ ಇತ್ತು, ಅದಕ್ಕೆ ಒಂದು ಸೀರಿಯಲ್ ಮಾಡಿದ್ವಿ ನಾವು. ಆ ಸೀರಿಯಲ್ನಲ್ಲಿ ಇವರು, ಅದು ಆ್ಯಕ್ಚುಲಿ ಲೇಡೀಸ್ ಹಾಸ್ಟ್ಲ್ ಕತೆ. ಲೇಡೀಸ್ ಹಾಸ್ಟ್ಲು ಓನರು ಬಿ ಸರೋಜಾದೇವಿ ಅವರು. ಅವರು 10 ಗಂಟೆಗೆ ಬರ್ತೀನಿ ಅಂತ ಹೇಳಿರೋರು ಸರ್. 10 ಗಂಟೆ ಅಂದರೆ 10 ಗಂಟೆಗೆ 5 ನಿಮಿಷ ಇರುವಾಗ ಅವ್ರ ಕಾರು ಎಂಟ್ರಾಗೋದು. ಪಟ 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 ಅವರು ಕೆಲಸಗಳು ಮಾಡೋಕ್ಕೆ ಶುರು ಮಾಡೋರು. 4:30ಗೆ ಅವ್ರದ್ದು ಮುಗಿಸ್ಬಿಡ್ಬೇಕು. ಅವ್ರು ಎಷ್ಟೊತ್ತಾದರೂ ನೀವು ಎಷ್ಟಾದರೂ ಮಾಡ್ಕೊಂಡಿರಿ, ಇನ್ನು ಒಂದೇ ಒಂದು ಕ್ಲೋಸಪ್ ಇದೆ ಅಂತ ಹೇಳಿದ್ರು 4:30 ಮೇಲೆ 1 ನಿಮಿಷ ಇರ್ತಾ ಇರಲಿಲ್ಲ ಅವರು. ಸೊ ಅವರಿಂದ ಟೈಮ್ ಸೆನ್ಸು, ಟೈಮ್ ಅಂದರೆ ಟೈಮು, ಅಂದರೆ ಅವ್ರಿಗಿಂತ 5 ನಿಮಿಷ ಮುಂಚೆ ರೆಡಿ ಇರಬೇಕು ನಾವು ಅನ್ನೋದನ್ನು ಅವರಿಂದ ಕಲಿತೆ. ಬಿ ಸರೋಜಾದೇವಿ, BV Radha ಅವ್ರ ಜೊತೆ ಕೆಲಸ ಮಾಡಿದೆ. ಅವ್ರದ್ದು ಹೇಗೆ ಅಂದರೆ, ಮೇಕಪ್ ಹಾಕ್ಕೊಂಡು ಹೀಗೆ ಕೂತ್ಕೊಂಬಿಟ್ರೆ, ರಾಧಮ್ಮ ನಿಮ್ದಾಯ್ತು ನೀವು ಮೇಕಪ್ ತೆಗಿಬೋದು ಅನ್ನೋ ತನಕ ಹೀಗೆ ಕೂತಿರೋರು ಸರ್, ಅಲ್ಲಾಡ್ತಿರ್ಲಿಲ್ಲ ಸರ್. ಕಾಲು ಚಾಚ್ಕೊಂಡು ಕೂತ್ಕೊಳ್ಳಿ ಅಮ್ಮ ಅಂದರು, ಹ್ಞೂ ಅದು ನೆರಿಗೆ ಹಾಳಾಗೋಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಕೂತಿರೋರು. ಅದು ಚೀಸೋ ಸಾವಿತ್ರಿನಲ್ಲಿ ಮತ್ತು ಯಾರೇ ನೀ ಮೋಹಿನಿನಲ್ಲಿ ಎರಡರಲ್ಲೂ ಅವ್ರ ಜೊತೆ ಕೆಲಸ ಮಾಡಿದೆ. ಅಂತರಗಂಗೆ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು, ಶ್ರೀನಿವಾಸ್ ಪ್ರಭು ಅವರದ್ದು. ಅದರಲ್ಲಿ ವಿನಯ ಪ್ರಸಾದ್ ಅವ್ರ ಜೊತೆ ಕೆಲಸ ಮಾಡೋದು ಬಂದು. ವಿನಯ ಪ್ರಸಾದ್ ಅವರು ಸರ್, ಇಲ್ಲೆಲ್ಲ ಶೂಟಿಂಗ್ ನಡೀತಿದೆ ಅಂತ ಹೇಳಿದ್ರೆ ಒಂದು ಸೈಡಲ್ಲಿ ಒಂದು ಚೇರ್ ಹಾಕೊಂಡು ಕೂತಿರೋರು, ಒಂದು ಪುಸ್ತಕ ಅವ್ರ ಪಾಡಿಗೆ ಅವ್ರು ಓದ್ತಾ ಕೂತಿರೋರು. ಅವ್ರು ಸೀನ್ ಮುಗಿಸೋರು, ಬಂದು ಮತ್ತೆ ಅದೇ ಚೇರ್ ಮೇಲೆ ಕೂತ್ಕೊಳ್ಳೋರು, ಅದು ಪುಸ್ತಕ ಓದೋಕ್ಕೆ ಶುರು ಮಾಡೋರು. ಮಾತಾಡಿಸ್ತಿರ್ಲಿಲ್ಲ ಅಂತಲ್ಲ, ಯಾರಾದರೂ ಮಾತಾಡ್ಸಿದ್ರೆ ಮಾತಾಡೋರು, ಮಾತಾಡಿಸ್ಲಿಲ್ವಾ ಅವ್ರ ಪಾಡಿಗೆ ಅವ್ರ ಪುಸ್ತಕ ಜೊತೆ ಇರೋರು. ಮತ್ತೆ ಡೈರೆಕ್ಟ್ರ್ ಬಂದು, ಮೇಡಮ್ ಇವಾಗ ಬ್ರೇಕು, ನೀವು ರೂಮ್ಗೆ ಹೋಗ್ಬೋದು ಅಂತ ಹೇಳೋ ತನಕ ಆ ಸೆಟ್ ಬಿಟ್ಟು ಹೋಗ್ತಾ ಇರಲಿಲ್ಲ ಸರ್ ಅವರು. ಅಂದರೆ ಯಾವಾಗ ನನ್ನ ಅಗತ್ಯ ಬರುತ್ತೋ ಏನೋ ಗೊತ್ತಿಲ್ಲ, ನಾನು ರೂಮಲ್ಲಿ ಹೋಗಿ ಕೂತ್ಕೊಳ್ಳೋದು, ರೂಮಿಗೆ ಒಬ್ಬನ್ನ ಕರಿಯಕ್ಕೆ ಕಳಿಸೋದು, ಇಂಥದ್ದು ಯಾವುದು. ಇವರೆಲ್ಲ ದೊಡ್ಡ ದೊಡ್ಡ ನಟಿಯರು, ಅಂದರೆ ಹೀರೋಯಿನ್ಗಳಾಗಿ ಬಂದಂಥ ನಟಿಯರು ಎಷ್ಟು ಸಿಂಪಲ್ ಆಗಿರ್ತಿದ್ರು ಗೊತ್ತಾ ಸರ್. ಸೊ ಇದೆಲ್ಲ ಅಂದರೆ ನಾನು ಅವ್ರ ಜೊತೆ ಕೆಲಸ ಮಾಡಿ ನೋಡಿ ಕಲ್ತ್ಕೊಂಡಿರೋವಂಥ ಒಂದಷ್ಟು ಗುಣಗಳು.
ಸೊ ಬೇಸಿಕಲಿ ಸಂಗೀತ ಕಲಿತು ನೀವು ರಂಗಭೂಮಿ ಪ್ರವೇಶ ಮಾಡಿದ್ರಿಂದ ಅವತ್ತು ನೀವು ನಾಟಕದಲ್ಲಿ ಹಾಡಿರುವಂಥ ಹಾಡು ಯಾವ್ದಾದ್ರು ಒಂದು ಹೇಳ್ಬೋದಾ ಇವಾಗ ನಮ್ಮ ಆಡಿಯನ್ಸ್ಗೆ?
ಹಾಂ ಸರ್, ಅವತ್ತಿಂದು ನನಗೆ ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ರೀಸೆಂಟಾಗಿ ಮೊನ್ನೆ ನಾವು ಹೆಜ್ಜೆಗಳು ಅಂತ ಒಂದು ನಾಟಕ ಮಾಡ್ತೀವಿ, ಡಾಕ್ಟರ್ HS Venkatesh ಮೂರ್ತಿ ಅವ್ರದ್ದು. ಆ ನಾಟಕದಲ್ಲಿ ಅವರು ನಮ್ಮ ನಾಟ್ಯದರ್ಪಣಕ್ಕೆ ಮಾತ್ರ, ಬೇಸಿಕ್ ನಾಟಕದಲ್ಲಿ ಹಾಡುಗಳಿಲ್ಲ, ನಮ್ಮ ನಾಟ್ಯದರ್ಪಣಕ್ಕೋಸ್ಕರ ಅವರು ಒಂದು 13 ಹಾಡುಗಳು ಬರ್ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಹಾಡು ಭಾಳ ಇಷ್ಟ ನನಗೆ, ಆ ಹಾಡು ಹಾಡ್ತೀನಿ ನಾನೀಗ. ಜೋ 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 ಜೋ, ಹೂಬಳ್ಳಿಯ ಹಿಗ್ಗೆ ಆನಂದದ ಬುಗ್ಗೆ, ಅರೆ ಬಿರಿದ ಮೊಗ್ಗೆ ಮಲಗು, ಅರೆ ಬಿರಿದ ಮೊಗ್ಗೆ ಮಲಗು, ಮಮಕಾರದ ಸ್ವತ್ತೆ ಬೆಳದಿಂಗಳನತ್ತೆ, ಸ್ವಾತಿಯ ಮಣಿಮುತ್ತೆ ಮಲಗು, ಮುತುಗಾರ ಬರುತ್ತಾನೆ ಬಂದರೆತ್ತಿ ಒಯ್ಯುತ್ತಾನೆ ಮಲಗು ಮಲಗು ಜೋ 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 ಜೋ.
Dharmapeetha.